ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸದಲ್ಲಿ ಕೋರ್ಸ್ 5ರಲ್ಲಿ ಬರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಇದ್ದೇವೆ. ಈಗಾಗಲೇ ನಿಮಗೆ 1857ರ ದಂಗೆಯ ಪಾಯಿಂಟ್ಸ್ಗಳನ್ನು ತಿಳಿಸಿದ್ದೆ. ಅದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಅದಾದ ನಂತರ ಅದರೊಳಗೆ ಯಾವ ವಿಚಾರಗಳು ಬರ್ತದೆ ಎನ್ನುವಂಥದ್ದನ್ನು ಜಸ್ಟ್ ನೋಡ್ತಾ ಹೋಗಿ ಅಷ್ಟೇ, ಅದನ್ನು ಓದ್ತಾ ಹೋಗಿ. ಏನಿದೆ ಎನ್ನುವಂಥದ್ದು ನಿಮಗೆ ಗೊತ್ತಾದರೆ ನಂತರ ನಿಮಗೆ ಬರೀಲಿಕ್ಕೆ ಆಗ್ತದೆ. ಯಾಕೆ ಆ ದಂಗೆ ಮಾಡಲಿಕ್ಕೆ ಕಾರಣ ಆದರೂ, ಭಾರತೀಯರು ಆ ದಂಗೆ ಏಳಲಿಕ್ಕೆ ಏನೆಲ್ಲ ಕಾರಣ ಉಂಟಾಯಿತು ಎನ್ನುವಂಥದ್ದು. ಯಾಕಂದರೆ ಅವರಿಗೆ ಬ್ರಿಟಿಷರು ಮಾಡಿದಂತಹ ಆಡಳಿತದಲ್ಲಿ ಜನರಿಗೆ ಏನನ್ನಿಸ್ತಾ ಇತ್ತು ಅಂತ ಹೇಳಿದರೆ, ನಮಗೆ ಯಾವುದು ಕೂಡ ಉಪಕಾರ ಆಗ್ತಾ ಇಲ್ಲ, ಎಲ್ಲ ಕೂಡ ಬ್ರಿಟಿಷರಿಗೆ ಉಪಕಾರವಾಗುವಂತಹ ಆಡಳಿತವನ್ನೇ ಅವರು ಮಾಡ್ತಾ ಇದ್ದರು. ಅದೆಲ್ಲ ಕೂಡ ಜನರಿಗೆ ಏನಾಗಲಿಕ್ಕೆ ಸ್ಟಾರ್ಟ್ ಆಯಿತು, ಹಿಂಸೆ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅವರಿಗೆ ಅದು ಸಹಿಸಿಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಆದ್ದರಿಂದ ಅವರು ದಂಗೆಗೆ ಅವರು ಮುಂದಾಗ್ತಾರೆ. ಆದರೆ ಆ ದಂಗೆ ಇದು ಆಗೋದಿಲ್ಲ, ಸಫಲ ಆಗೋದಿಲ್ಲ, ವಿಫಲತೆಯನ್ನು ಕಾಣ್ತದೆ. ಆ ವಿಫಲತೆ ಕಾರಣ ಅಂದರೆ ಅಷ್ಟೊಂದು ಸೈನಿಕರ ಶಕ್ತಿ ಇರಲಿಲ್ಲ, ಪ್ರಬಲವಾದ ಸೈನಿಕರು ಇರಲಿಲ್ಲ. ಅದಕ್ಕೆ ಬ್ರಿಟಿಷರ ಸಂಪನ್ಮೂಲಗಳು ಭಾರತೀಯರಿಗಿಂತ ಹೆಚ್ಚಿತ್ತು. ಇನ್ನು ಭಾರತೀಯರೇ ಅವರಿಗೆ, ಕೆಲವು ಜನರು ಭಾರತೀಯರೇ ಅವರಿಗೆ ಸಹಾಯವನ್ನು ಮಾಡ್ತಾ ಇದ್ದರು. ಆಮೇಲೆ ಎಲ್ಲ ಕಡೆಯಲ್ಲಿ ಒಂದೇ ವೇಳೆಯಲ್ಲಿ ನಡೀತಾ ಇರಲಿಲ್ಲ. ಆ ರೀತಿಯಾಗಿ ಎಲ್ಲ ಹತ್ತು ಹಲವು ಕಾರಣದಿಂದಾಗಿ ಆ ಒಂದು ದಂಗೆ ವಿಫಲ ಆಯಿತು. ಇನ್ನು ಈ ಒಂದು ಘಟಕದಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆ ವಿಕ್ಟೋರಿಯಾ ರಾಣಿಯ ಘೋಷಣೆ. ನಾನೀಗಾಗಲೇ ವಿಡಿಯೋದಲ್ಲಿ ವಿಕ್ಟೋರಿಯಾ ರಾಣಿಯ ಘೋಷಣೆಯನ್ನು ತಿಳಿಸಿದ್ದೆ, ಅದನ್ನು ಕೂಡ ಓದ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್. ಇನ್ನು ಬರುವಂತಹ ಘಟಕ 2ರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು 15 ಅಂಕದ ಪ್ರಶ್ನೆ. 15 ಅಂಕಕ್ಕೆ ಬರುವಂತಹ ಪ್ರಶ್ನೆ, ರಾಷ್ಟ್ರೀಯತೆ ಬೆಳೆಯಲು ಕಾರಣವಾದ ಅಂಶಗಳು. ರಾಷ್ಟ್ರೀಯತೆ ಬೆಳೆಯಲಿಕ್ಕೆ ಕಾರಣವಾಗುವ ಅಂಶಗಳು ಒಟ್ಟು 11 ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ಇಲ್ಲೇ ಅದರ ಪಾಯಿಂಟ್ಸ್ಗಳಿದೆ ನೋಡಿ, ನಾನು ನಿಮಗೆ ಈ ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ. ರಾಷ್ಟ್ರೀಯತೆ ಬೆಳೆಯಲು ಕಾರಣವಾದ ಅಂಶಗಳು: ರಾಜಕೀಯ ಏಕತೆ, ಇಂಗ್ಲಿಷ್ ಶಿಕ್ಷಣ, ಸಂಪರ್ಕ ಮಾಧ್ಯಮಗಳ ವಿಸ್ತರಣೆ, ವಿದ್ವಾಂಸರುಗಳ ಕೊಡುಗೆ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು, ಭಾರತೀಯ ಪತ್ರಿಕೆ ಮತ್ತು ಸಾಹಿತ್ಯದ ಬೆಳವಣಿಗೆ, ಆರ್ಥಿಕ ಶೋಷಣೆ, ಸರಕಾರಿ ಸೇವೆಗಳಲ್ಲಿ ತಾರತಮ್ಯತೆ, ಜನಾಂಗೀಯ ಭೇದ, ಲಾರ್ಡ್ ಲಿಟ್ಟನ್ನ ಕೆಲವು ಜನವಿರೋಧಿ ನೀತಿಗಳು, ಇಲ್ಬರ್ಟ್ ಬಿಲ್ ವಿವಾದ. ಇವಿಷ್ಟು ರಾಷ್ಟ್ರೀಯತೆಯ ಬೆಳೆಯಲು ಕಾರಣವಾದ ಅಂಶಗಳು. ರಾಷ್ಟ್ರೀಯತೆ ಬೆಳೀಲಿಕ್ಕೆ ಕಾರಣವಾಗಿರುವಂಥ ಅಂಶಗಳಲ್ಲಿ ನಾವು ನೋಡಿದರೆ, ನಿಧಾನವಾಗಿ ರಾಷ್ಟ್ರೀಯತೆಯ ಅಂಶಗಳು ಭಾರತೀಯರಲ್ಲಿ ಬೆಳೀಲಿಕ್ಕೆ ಆರಂಭ ಆಯಿತು. ರಾಷ್ಟ್ರೀಯತೆ ಎಂಬುದು ತನ್ನಿಂದ ತಾನೇ ಭಾರತೀಯರ ಮನಸ್ಸಿನಲ್ಲಿ ಹುಟ್ಟಲಿಲ್ಲ.
ಬದಲಾಗಿ ಏನಾಯಿತು, ಇದು ಪಡೆದುಕೊಂಡಿರುವಂಥದ್ದು. ಏಕೆಂದರೆ ಭಾರತೀಯ ಸಮಾಜದ ಬಗ್ಗೆ ಕಾಳಜಿ ಉಳ್ಳ ವಿದ್ಯಾವಂತ ವರ್ಗದವರು, ಸಮಾಜದ ಧಾರ್ಮಿಕ ಸುಧಾರಣಾವಾದಿಗಳು ಮತ್ತು ಸಮಕಾಲೀನ ಪ್ರಪಂಚದ ವಿದ್ಯಮಾನಗಳು ರಾಷ್ಟ್ರೀಯತೆಯ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ. ಅದೇ ರೀತಿ ಬ್ರಿಟಿಷರ ಕೆಲವು ಜನವಿರೋಧಿ ನೀತಿಗಳು ಕೂಡ ಕಾರಣವಾಯಿತು. 1857ರ ದಂಗೆಯ ನಂತರ ಬ್ರಿಟಿಷರು ಭಾರತೀಯ ಸಮಾಜದಲ್ಲಿ ಅನೇಕ ಅಸಮಾನತೆಯನ್ನು ಸೃಷ್ಟಿಸ್ತಾರೆ. ಭಾರತೀಯ ಸಮಾಜದಲ್ಲಿ ಕೋಮು ಭಾವನೆಯನ್ನು ಪ್ರಚೋದಿಸುವಂತಹ ಕೆಲಸವನ್ನು ಕೂಡ ಮಾಡಿದರು. ಅಲ್ಲದೆ ಹಿಂದೂ ಧರ್ಮದ ಜಾತಿ ವ್ಯವಸ್ಥೆಯೊಂದಿಗೆ ಆಟವಾಡತೊಡಗಿದರು. ಈ ಅಂಶಗಳು ಭಾರತೀಯರಲ್ಲಿ ರಾಷ್ಟ್ರೀಯತೆ ಬೆಳೆಯಲು ಕಾರಣವಾಯಿತು. ಅಂತಿಮವಾಗಿ ನಮ್ಮ ಹೋರಾಟಕ್ಕೆ ಒಂದು ರಾಜಕೀಯ ಸಂಘಟನೆಗೆ ಅವಶ್ಯಕ ಎಂಬುದನ್ನು ಮನಗಂಡು ಅಂತಿಮವಾಗಿ ರಾಷ್ಟ್ರೀಯತೆಯ ಭಾವನೆಗಳು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪನೆಗೆ ಕಾರಣವಾಯಿತು. ನಂತರ 1885ರಿಂದ 47ರವರೆಗೆ ತನ್ನ ಹೋರಾಟವನ್ನು ಬ್ರಿಟಿಷರ ವಿರುದ್ಧ ತೊಡಗಿಸಿಕೊಂಡು ಭಾರತೀಯರಿಗೆ ಸ್ವಾತಂತ್ರ್ಯವನ್ನು ದೊರಕಿಸಿಕೊಡುವಲ್ಲಿ ಯಶಸ್ವಿಯಾಯಿತು. ಭಾರತದ ಸ್ವಾತಂತ್ರ್ಯ ಚಳುವಳಿಯ ಇತಿಹಾಸದಲ್ಲಿ ರಾಷ್ಟ್ರೀಯತೆಯ ಬೆಳವಣಿಗೆ ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಹೋರಾಟ ಒಂದು ರೋಚಕ ಅಧ್ಯಾಯವಾಗಿ ಉಳಿಯಿತು. ರಾಷ್ಟ್ರೀಯತೆ ಬೆಳೆಯಲಿಕ್ಕೆ ಕಾರಣವಾದಂತಹ ಅಂಶಗಳು ನೋಡಿದರೆ, ಈ ಮೊದಲೇ ನಾವು ಒಂದು ಪಾಯಿಂಟ್ಸ್ಗಳನ್ನೆಲ್ಲ ಕಲ್ತ್ಕೊಂಡಿದ್ದೇವೆ. ನೀವು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಅದನ್ನು ಬರ್ಕೊಳ್ಳಿ. ರಾಷ್ಟ್ರೀಯತೆಯ ಬೆಳೆಯಲು ಕಾರಣವಾದ ಅಂಶಗಳು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ರಾಷ್ಟ್ರೀಯತೆ ಬೆಳೆಯಲು ಕಾರಣವಾಗಿರುವಂತಹ ಅಂಶಗಳು ರಾಜಕೀಯ ಏಕತೆ, ಇಂಗ್ಲಿಷ್ ಶಿಕ್ಷಣ, ಸಂಪರ್ಕ ಮಾಧ್ಯಮಗಳ ಬೆಳವಣಿಗೆ, ವಿದ್ವಾಂಸರುಗಳ ಕೊಡುಗೆ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾವಾದಿಗಳು, ಭಾರತೀಯ ಪತ್ರಿಕೆ ಮತ್ತು ಸಾಹಿತ್ಯದ ಬೆಳವಣಿಗೆ, ಆರ್ಥಿಕ ಶೋಷಣೆ, ಸರಕಾರಿ ಸೇವೆಗಳಲ್ಲಿ ತಾರತಮ್ಯತೆ, ಜನಾಂಗೀಯ ಭೇದ, ಲಾರ್ಡ್ ಲಿಟ್ಟನ್ನ ಕೆಲವು ಜನವಿರೋಧಿ ನೀತಿಗಳು, ಇಲ್ಬರ್ಟ್ನ ಬಿಲ್ ವಿವಾದ. ಇವಿಷ್ಟು ರಾಷ್ಟ್ರೀಯತೆ ಬೆಳೆಯಲು ಕಾರಣವಾಗುವಂತಹ ಅಂಶಗಳು. ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ತಿಳ್ಕೊಳ್ತಾ ಹೋಗುವ. ರಾಜಕೀಯ ಏಕತೆ. ಔರಂಗಜೇಬಿನ ಮರಣಾನಂತರ, ಅಂದರೆ ಮೊಘಲರ ಪತನದ ನಂತರ ಭಾರತದಲ್ಲಿ ಏಕಚಕ್ರಾಧಿಪತ್ಯದ ಕಲ್ಪನೆ ಮತ್ತು ಏಕತೆಗೆ ಧಕ್ಕೆ ಉಂಟಾಯಿತು. ಬ್ರಿಟಿಷರು ತಮ್ಮ ಆಡಳಿತದಲ್ಲಿ ಒಂದು ಒಡೆದು ಆಳುವ ನೀತಿಯನ್ನು ಪ್ರತಿಪಾದಿಸಿದರೂ ಕೂಡ ಭಾರತದಾದ್ಯಂತ ಏಕರೀತಿಯ ಆಡಳಿತ ವ್ಯವಸ್ಥೆ ಜಾರಿಗೊಳಿಸಿದರು. ಇದು ಭಾರತೀಯರನ್ನು ರಾಜಕೀಯವಾಗಿ ಒಂದುಗೂಡಿಸಿತು ಮತ್ತು ಮುಂದೆ ಬ್ರಿಟಿಷರ ನೀತಿಗಳ ವಿರುದ್ಧ ಹೋರಾಡಲಿಕ್ಕೆ ರಾಜಕೀಯವಾಗಿ ಏಕಾಭಿಪ್ರಾಯ ಮೂಡಲಿಕ್ಕೆ ಕಾರಣವಾಯಿತು.
ಇಂಗ್ಲಿಷ್ ಶಿಕ್ಷಣ. ಬ್ರಿಟಿಷರು ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣ ಪದ್ಧತಿಯನ್ನು ಜಾರಿಗೆ ತಂದರು. ಇಂಗ್ಲಿಷ್ ಶಿಕ್ಷಣವನ್ನು ಪಡೆದ ಭಾರತೀಯ ಯುವಕರು ಸಮಕಾಲೀನ ಪ್ರಪಂಚದ ವಿದ್ಯಮಾನಗಳ ಕುರಿತು ಚಿಂತಿಸತೊಡಗಿದರು ಮತ್ತು ಯುರೋಪಿನ ಶ್ರೇಷ್ಠ ಚಿಂತಕರು, ರಾಷ್ಟ್ರೀಯವಾದಿಗಳು, ಸಾಹಿತಿಗಳ ಬರಹಗಳನ್ನು ಓದಲು ಇಂಗ್ಲಿಷ್ ಶಿಕ್ಷಣದಿಂದ ಸಾಧ್ಯವಾಯಿತು. ಅಲ್ಲದೆ ವಿದ್ಯಾವಂತ ಭಾರತೀಯ ಯುವಕರು ಯುರೋಪಿನ ರಾಷ್ಟ್ರಗಳಿಗೆ ಉನ್ನತ ಶಿಕ್ಷಣವನ್ನು ಪಡೆಯಲು ಭೇಟಿ ನೀಡಿದರು. ಯುರೋಪಿನ ರಾಷ್ಟ್ರಗಳಲ್ಲಿನ ರಾಷ್ಟ್ರೀಯತೆಯ ಬೆಳವಣಿಗೆ, ಸಾಮಾಜಿಕ ಆರ್ಥಿಕ ಪ್ರಗತಿ, ಜನರ ಯೋಚನೆಗಳ ಧಾಟಿ ಇವುಗಳ ಕುರಿತು ಚಿಂತಿಸತೊಡಗಿದರು ಮತ್ತು ಭಾರತವನ್ನು ಧಾನ್ಯದ ಸಂಕೋಲೆಯಿಂದ ಬಿಡಿಸಲು ಪ್ರಯತ್ನಿಸಿದರು. ಮುಖ್ಯವಾಗಿ ಇಂಗ್ಲಿಷ್ ಭಾಷೆ ಅನೇಕ ಭಾಷೆಗಳನ್ನಾಡುವ ಭಾರತೀಯರನ್ನು ಒಂದುಗೂಡಿಸಲಿಕ್ಕೆ ಕಾರಣವಾಯಿತು. ತಮ್ಮ ಭಾವನೆಗಳನ್ನು ಇಂಗ್ಲಿಷ್ ಭಾಷೆಯ ಮೂಲಕ ಪರಸ್ಪರ ವಿನಿಮಯ ಮಾಡಿಕೊಳ್ಳಲಿಕ್ಕೆ ಕೂಡ ಇದು ಸಹಕಾರಿಯಾಯಿತು. ಇಂಗ್ಲಿಷ್ ಶಿಕ್ಷಣವು ಈ ಒಂದು ರಾಷ್ಟ್ರೀಯತೆಯನ್ನು ಬೆಳೆಯಲು ಕಾರಣವಾದ ಒಂದು ಮುಖ್ಯವಾದ ಅಂಶವಾಯಿತು. ಸಂಪರ್ಕ ಮಾಧ್ಯಮಗಳ ಬೆಳವಣಿಗೆ. ಬ್ರಿಟಿಷರ ಆಡಳಿತ ಅವಧಿಯಲ್ಲಿ ರಸ್ತೆಗಳು, ರೈಲು ಮಾರ್ಗಗಳು, ಅಂಚೆ, ತಂತಿ ವ್ಯವಸ್ಥೆಗಳು ಭಾರತದಲ್ಲಿ ಪ್ರಮುಖ ಸಂಪರ್ಕ ಮಾಧ್ಯಮಗಳಾಗಿ ಅಭಿವೃದ್ಧಿ ಹೊಂದಿರುವಂಥದ್ದು. ಇವುಗಳು ಭಾರತೀಯರನ್ನು ಭಾರತದ ಎಲ್ಲೆಡೆಗೆ ಸಂಚರಿಸಲಿಕ್ಕೆ, ಪರಸ್ಪರ ಮಾಹಿತಿ ವಿನಿಮಯ ಮಾಡಿಕೊಳ್ಳಲಿಕ್ಕೆ ಸಹಕಾರಿಯಾಯಿತು. ಅಲ್ಲದೆ ರಾಷ್ಟ್ರೀಯತೆಯ ಬೆಳವಣಿಗೆಯ ಕಾರಣಗಳಲ್ಲಿ ಸಂಪರ್ಕ ಮಾಧ್ಯಮಗಳ ಅಭಿವೃದ್ಧಿಯು ಕೂಡ ಪ್ರಮುಖ ಕಾರಣವಾಯಿತು. ವಿದ್ವಾಂಸರುಗಳ ಕೊಡುಗೆ. ಹಲವು ವಿದ್ವಾಂಸರುಗಳು ಭಾರತದ ಇತಿಹಾಸ, ಸಂಸ್ಕೃತಿಯ ಬಗ್ಗೆ ಸಂಶೋಧನೆಯನ್ನು ನಡೆಸಿದರು. ಇದರಿಂದಾಗಿ ಭಾರತದ ಹಿಂದಿನ ವೈಭವದ ಬಗ್ಗೆ ತಿಳಿಯಲು ಸಹಾಯಕವಾಯಿತು. ವಿಲಿಯಂ ಜೋನ್ಸ್, ಪ್ರಿನೆಂಟ್, ಮ್ಯಾಕ್ ಮುಲ್ಲರ್, ಫರ್ಗಸನ್ ಮುಂತಾದವರು ಇದಕ್ಕೆ ಕಾರಣರಾದರು. ಪ್ರಾಕೃತಿಕ ಸಂಶೋಧನೆಗಳೂ ಸಹ ಪ್ರಾಚೀನ ಭಾರತದ ಹೆಗ್ಗಳಿಕೆಯನ್ನು ತಿಳಿದವು. ಎಲ್ಲ ಅಂಶಗಳು ಭಾರತೀಯರಲ್ಲಿ ರಾಷ್ಟ್ರೀಯತೆ ಬೆಳೆಯಲು ಪ್ರೇರಣೆಯನ್ನು ನೀಡಿತು. ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾವಾದಿಗಳು. ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ನಾಯಕರುಗಳಾದ ರಾಜಾರಾಮ್ ಮೋಹನ್ ರಾಯ್, ದೇವೇಂದ್ರನಾಥ್ ಠಾಗೂರ್, ಈಶ್ವರಚಂದ್ರ ವಿದ್ಯಾಸಾಗರ್, ದಯಾನಂದ ಸರಸ್ವತಿ, ರಾಮಕೃಷ್ಣ ಪರಮಹಂಸ, ಸ್ವಾಮಿ ವಿವೇಕಾನಂದರು ಮುಂತಾದವರು ಪ್ರಾಚೀನ ಭಾರತವನ್ನು ನಿದರ್ಶನವಾಗಿ ಪ್ರಪಂಚಕ್ಕೆ ತೋರಿಸಿದರು. ಇವರೆಲ್ಲರಿಂದ ಪ್ರೇರೇಪಿತರಾದ ಜನರು ರಾಷ್ಟ್ರೀಯತೆಯನ್ನು ಬೆಳೆಸಿಕೊಂಡರು. ಇನ್ನು ಭಾರತೀಯ ಪತ್ರಿಕೆ ಮತ್ತು ಸಾಹಿತ್ಯದ ಬೆಳವಣಿಗೆ. ಭಾರತೀಯ ಪತ್ರಿಕೆಗಳಲ್ಲಿ ಇಂಗ್ಲಿಷ್ ಮತ್ತು ಸ್ಥಳೀಯ ಭಾಷೆಗಳ ಪತ್ರಿಕೆಗಳು ಜನರಲ್ಲಿ ರಾಷ್ಟ್ರೀಯತೆಯ ಭಾವನೆಗಳು ಮೂಡುವಂತೆ ಮಾಡಿತು. ಪ್ರಮುಖ ಪತ್ರಿಕೆಗಳಾದ the Indian Mirror, Bombay Samachar, Amrit Bazar ಪತ್ರಿಕೆ, the Hindu, the Bengali, the Kesari ಮುಂತಾದ ಪತ್ರಿಕೆಗಳು ಭಾರತೀಯರಲ್ಲಿ ರಾಷ್ಟ್ರೀಯತೆ ಬೆಳೆಯಲು ಕಾರಣವಾದವು. ಅದೇ ರೀತಿ ಭಾರತೀಯ ಸಾಹಿತ್ಯ ಕೂಡ ರಾಷ್ಟ್ರೀಯ ಭಾವನೆಗಳ ಬೆಳವಣಿಗೆ ಕಾರಣವಾಗಿದೆ.
ಆರ್ಥಿಕ ಶೋಷಣೆ. ಬ್ರಿಟಿಷರು ಭಾರತವನ್ನು ಆರ್ಥಿಕವಾಗಿ ಶೋಷಣೆಗುರಿಪಡಿಸಿದರು. ತಮ್ಮ ಕೈಗಾರಿಕೆಗಳ ಬೆಳವಣಿಗೆಗೆ ಭಾರತದ ಕಚ್ಚಾ ವಸ್ತುಗಳನ್ನು ಅವಲಂಬಿಸಿದರು. ಬ್ರಿಟಿಷರ ಆರ್ಥಿಕ ನೀತಿಗಳು ಭಾರತೀಯ ಗುಡಿ ಕೈಗಾರಿಕೆಗಳನ್ನು ನಾಶಪಡಿಸಿದವು. ರೈತರ ಬದುಕು ಅಸಹನೀಯವಾಯಿತು. ಬ್ರಿಟಿಷರು ತಮ್ಮ ದೇಶದ ಕಾರ್ಖಾನೆಗಳಲ್ಲಿ ತಯಾರಿಸಿದ ಉತ್ಪನ್ನಗಳಿಗೆ ಭಾರತ ಮಾರುಕಟ್ಟೆಯಾಯಿತು. ಬ್ರಿಟಿಷರು ತಮ್ಮ ಹಿತಾಸಕ್ತಿಯನ್ನೇ ಬದಲಾಯಿಸುತ್ತಿದ್ದರೇ ವಿನಃ ಭಾರತೀಯ ವ್ಯಾಪಾರಸ್ಥರ, ಕರಕುಶಲ ವರ್ಗದವರ, ರೈತರ, ಕಾರ್ಮಿಕರ ಪರವಾದ ಯಾವುದೇ ಯೋಜನೆಯನ್ನು ಮಾಡಲಿಲ್ಲ. ಭಾರತದ ಖನಿಜ ಸಂಪತ್ತಾಗಿರಬಹುದು, ಅರಣ್ಯ ಸಂಪತ್ತಾಗಿರಬಹುದು, ಬೆಲೆ ಬಾಳುವ ಕಲಾಕೃತಿಗಳನ್ನು, ಅಮೂಲ್ಯ ರತ್ನಾಭರಣಗಳನ್ನು ದೋಚಿಕೊಂಡು ಹೋದರು. ಈ ಎಲ್ಲ ಅಂಶಗಳು ಭಾರತೀಯರಲ್ಲಿ ರಾಷ್ಟ್ರೀಯತೆಯ ಅಂಶ ಬೆಳೆಯಲು ಕಾರಣವಾಯಿತು. ಇನ್ನು ಸರಕಾರಿ ಸೇವೆಗಳಲ್ಲಿ ತಾರತಮ್ಯ ಮಾಡ್ತಾಯಿದ್ರು. ಬ್ರಿಟಿಷರ ನೀತಿಗಳು ಭಾರತೀಯರಿಗೆ ಅಸಮಾಧಾನ ತರುವಂತಿತ್ತು. ಕಾರಣ ಸರಕಾರಿ ಸೇವೆಗಳಲ್ಲಿ ಭಾರತೀಯರ ಕಡೆಗಣನೆಯನ್ನು ಮಾಡುವಂಥದ್ದು. ಭಾರತೀಯರಿಗೆ ಸರಕಾರಿ ಸೇವೆ ದೊರೆತರೂ ಕೂಡ ಅವರಿಗೆ ಗುಮಾಸ್ತ ಹುದ್ದೆಯನ್ನು ಬಿಟ್ಟು ಉನ್ನತ ಹುದ್ದೆಗಳನ್ನು ದೊರಕುವುದು ದುಸ್ತರವಾಗಿತ್ತು. ದೊರೆತರೂ ಕೂಡ ಅಂಥವರಿಗೆ ಸೂಕ್ತ ಸ್ಥಾನಮಾನಗಳ ಕೊರತೆ ಎದ್ದು ಕಾಣ್ತಾ ಇತ್ತು. ಸಂಬಳದ ವಿಚಾರದಲ್ಲಿಯೂ ಕೂಡ ಹಾಗೆ ಯುರೋಪಿಯನ್ನರ ನೌಕರರಿಗಿಂತ ತುಂಬ ಕೆಳಮಟ್ಟದಲ್ಲಿತ್ತು. ಈ ಎಲ್ಲ ಅಂಶಗಳು ಭಾರತೀಯರಲ್ಲಿ ರಾಷ್ಟ್ರೀಯತೆ ಉದಯಿಸಲು ಕಾರಣವಾಯಿತು. ಜನಾಂಗೀಯ ಭೇದ. ಬ್ರಿಟಿಷರು ತಮ್ಮ ಬಣ್ಣದ ಬಗ್ಗೆ, ತಮ್ಮ ಸಾಧನೆಯ ಬಗ್ಗೆ ಅಪಾರ ಗೌರವವನ್ನು ಇಟ್ಟುಕೊಂಡಿದ್ದರು. ರೂಪದರ್ಶಿಯರಾದ ಭಾರತೀಯರನ್ನು ಆಳುವವರು ನಾವು ಮತ್ತು ಭಾರತೀಯರು ನಮಗಿಂತ ಕೀಳು ಎಂಬ ಭಾವನೆಯನ್ನೇ ಅನೇಕ ಸಂದರ್ಭಗಳಲ್ಲಿ ವ್ಯಕ್ತಪಡಿಸ್ತಾ ಇದ್ದರು. ಈ ಅಂಶಗಳು ಕೂಡ ಭಾರತೀಯರಲ್ಲಿ ರಾಷ್ಟ್ರೀಯತೆ ಬೆಳೆಯಲು ಕಾರಣವಾಯಿತು. ಲಾರ್ಡ್ ಲಿಟ್ಟನ್ನಿನ ಕೆಲವು ಜನವಿರೋಧಿ ನೀತಿಗಳು. ಲಾರ್ಡ್ ಲಿಟ್ಟನ್ ಕೆಲವು ಜನವಿರೋಧಿ ನೀತಿಗಳನ್ನು ಮಾಡ್ತಾರೆ. ಭಾರತೀಯರಲ್ಲಿ ರಾಷ್ಟ್ರೀಯತೆ ಭಾವನೆಗೆ ತೆರಳುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸ್ಪರ್ಧಿಸುವ ಭಾರತೀಯರ ವಯಸ್ಸು 21ರಿಂದ 19ಕ್ಕೆ ಇಳಿಸಿದರೆ. ನಂತರ 1878ರಲ್ಲಿ ವರ್ನಾಕ್ಯುಲರ್ ಪ್ರೆಸ್ ಆ್ಯಕ್ಟನ್ನು ಜಾರಿ ಮಾಡುವ ಮೂಲಕ ಪತ್ರಿಕೆಗಳ ಮೇಲೆ ನಿಷೇಧ ಹೇರಿದರು. ದೇಶದಲ್ಲಿ ಬರಗಾಲದ ಸಮಸ್ಯೆ ಉದ್ಭವಗೊಂಡಿದ್ದರೂ ಕೂಡ ದೆಹಲಿಯಲ್ಲಿ ಅದ್ಧೂರಿ ಸಮಾರಂಭವನ್ನು ಏರ್ಪಡಿಸಿದರು. ಇದು ಭಾರತೀಯರ ವಿರೋಧಕ್ಕೆ ಕಾರಣವಾಯಿತು. ಭಾರತೀಯರು ಅನುಮತಿ ಇಲ್ಲದೆ ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿರಲಿಲ್ಲ. ಹತ್ತಿಯ ಮೇಲಿನ ಆಮದು ಸುಂಕವನ್ನು ರದ್ದುಗೊಳಿಸಿದರು. ಇದು ಭಾರತೀಯ ಹತ್ತಿ ಕೈಗಾರಿಕೆಗೆ ಹೊಡೆತ ನೀಡಿತು. ಅಫಘಾನಿಸ್ತಾನದ ಮೇಲಿನ ಯುದ್ಧದಿಂದ ಭಾರತದ ಖಜಾನೆಯನ್ನು ಬರಿದು ಮಾಡಿದರು. ಇದು ಭಾರತೀಯರ ಮೇಲೆ ಪರಿಣಾಮ ಬೀರಿತು.
ಇದಾದ ನಂತರ ಕೊನೆಯದಾದ ಪಾಯಿಂಟ್ಸ್, ಇಲ್ಬರ್ಟ್ನ ಬಿಲ್ ವಿವಾದ. ಲಾರ್ಡ್ ಲಿಟ್ಟನ್ನ ಜನವಿರೋಧಿ ನೀತಿಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಮತ್ತು ಭಾರತೀಯರನ್ನು ಸಮಾಧಾನಪಡಿಸುವ ಪ್ರಯತ್ನ ಲಾರ್ಡ್ ರಿಟ್ಟನ್ ಪ್ರಯತ್ನಿಸಿದರು. ಇದಕ್ಕೆ ಪೂರಕವೆಂಬಂತೆ ವಿದೇಶಿಗರು ತಪ್ಪನ್ನು ಎಸಗಿದಲ್ಲಿ ಭಾರತೀಯ ನ್ಯಾಯಾಧೀಶರುಗಳೇ ತೀರ್ಪು ನೀಡಬಹುದು ಎಂಬ ಬಗ್ಗೆ ಕಾನೂನು ಸದಸ್ಯರಾಗಿದ್ದ ಇಲ್ಬರ್ಟ್ನ ಮೂಲಕ ಘೋಷಿಸಿದನು. ಆದರೆ ಈತನ ಈ ಕ್ರಮವನ್ನು ಭಾರತದಲ್ಲಿ ನೆಲೆಸಿದ್ದ ಯುರೋಪಿಯನ್ನರು ಪ್ರಬಲವಾಗಿ ವಿರೋಧಿಸಿದರು ಮತ್ತು ಇಲ್ಬರ್ಟ್ ಬಿಲ್ಲನ್ನು ರಿಪ್ಟನ್ನು ಹಿಂದಕ್ಕೆ ಪಡೆಯುವಂತೆ ಒತ್ತಡವನ್ನು ಕೂಡ ಹಾಕಿ ಯಶಸ್ವಿಯಾದರು. ಮೇಲಿನ ಈ ಕ್ರಮಗಳು ಭಾರತೀಯರ ಮನಸ್ಸಿನಲ್ಲಿ ಕೆಲವು ಅಂಶಗಳು ಗೋಚರಿಸಿದವು. ಭಾರತೀಯ ರಾಷ್ಟ್ರೀಯತೆಯ ಅಂಶಗಳನ್ನು ಮೈಗೂಡಿಸಿಕೊಂಡಲ್ಲಿ ಮಾತ್ರ ಬ್ರಿಟಿಷರ ವಿರುದ್ಧ ಯಶಸ್ವಿ ಹೋರಾಟ ಸಾಧ್ಯ ಅಂತ ಮನಗಂಡರು. ಅದಾದ ನಂತರ ಅವರು ಯುದ್ಧಗಳನ್ನೆಲ್ಲ ಮಾಡ್ತಾ ಹೋಗ್ತಾರೆ. ಮೊದಲು ರಾಷ್ಟ್ರೀಯತೆ ಬೆಳಿಬೇಕು. ಭಾರತೀಯರಲ್ಲಿ ರಾಷ್ಟ್ರೀಯತೆಯನ್ನು ಬೆಳೆದ ನಂತರ ಅವರು ಒಗ್ಗಟ್ಟಾಗಬೇಕು. ಅವರೆಲ್ಲ ಒಂದೇ ಆದ ನಂತರ ಯುದ್ಧವನ್ನು ಮಾಡಿದಾಗ ಕೊನೆಯದಾಗಿ ಅವರು ಜಯವನ್ನು ಗಳಿಸುವಂಥದ್ದು. ನಾವು ಭಾರತೀಯರು ಜಯವನ್ನು ಗಳಿಸಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿರುವಂಥದ್ದು. ಇವಿಷ್ಟು ರಾಷ್ಟ್ರೀಯತೆ ಬೆಳೆಯಲು ಕಾರಣವಾಗಿರುವಂತಹ ಅಂಶಗಳು ಸ್ನೇಹಿತರೆ. ಪಾಯಿಂಟ್ಸ್ ಬುಕ್ಕಲ್ಲಿ ಪಾಯಿಂಟ್ಸನ್ನು ಬರ್ಕೊಳ್ಳಿ, ಅದರೊಳಗಿರುವಂತಹ ವಿಚಾರವನ್ನು ಒಮ್ಮೆ ಓದ್ತಾ ಹೋಗಿ. ಆವಾಗ ಬೇಗ ನಮಗೆ ಪರೀಕ್ಷೆ ಸಮಯದಲ್ಲೂ ಕೂಡ ಓದಲಿಕ್ಕೆ ತುಂಬಾ ಸಹಕಾರಿಯಾಗ್ತದೆ. ಇನ್ನಷ್ಟು ವಿಡಿಯೋಗಳ ಜೊತೆಗೆ ಮತ್ತೆ ಸಿಗ್ತೇನೆ. ನನ್ನ ವೀಡಿಯೋಸೆಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.